ನಮಸ್ತೆ, tv twenty four news ವಾಹಿನಿಗೆ ಸ್ವಾಗತ. Karnataka ರಾಜ್ಯ ಸರ್ಕಾರದ ವಿಧಾನಸಭಾ ಉಪಸಭಾಪತಿಗಳು ಹಾಗೂ ಹಾವೇರಿ ಕ್ಷೇತ್ರದ ಶಾಸಕರಾದ ರುದ್ರಪ್ಪ ಲಮಾಣಿ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಮುಕ್ತವಾಗಿ ಸಂವಾದ ಮಾಡಿ ಕಿತ್ತೂರು Karnataka ಕ್ಕೆ ಅಭಿವೃದ್ಧಿ ಮಂಡಳಿ ರಚನೆ ಮಾಡುವುದು, ಹಾವೇರಿ ಜಿಲ್ಲೆಯವರಿಗೆ ಉಸ್ತುವಾರಿ ಸಚಿವ ಸ್ಥಾನ ಕೊಡುವುದು, ಹೀಗೆ ಹಲವಾರು ವಿಷಯಗಳ ಬಗ್ಗೆ ಮುಕ್ತವಾಗಿ ಸಂದರ್ಶನ ಮಾಡಿದರು.
ಸಮೂಹಕ್ಕೆ Karnataka ರಾಜ್ಯದ ಒಂದು ರೀತಿ ವಿಧಾನಸಭೆಯ ಉಪಸಭಾಪತಿಗಳು ಆಗಿರ್ತಕ್ಕಂಥ, ಹಾವೇರಿಯ ಒಂದು ರೀತಿ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ಶ್ರೀ ರುದ್ರಪ್ಪ ಲಮಾಣಿ ಸಾಹೇಬರು ಸಿಕ್ಕಿದ್ದಾರೆ. ಬನ್ನಿ, ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ಸರ್ ನಮಸ್ತೆ. ಪ್ರಥಮವಾಗಿ ನಮ್ಮ ಪತ್ರಿಕಾ ಸಮೂಹಕ್ಕೆ ಸ್ವಾಗತ ಸರ್. ಆ ವಿಶೇಷವಾಗಿ ಈಗ ಡಿಸೆಂಬರ್ ಒಂಬತ್ತರಿಂದ ಒಂದು ರೀತಿ ಅಧಿವೇಶನ ಸ್ಟಾರ್ಟ್ ಆಗ್ತಾ ಇದೆ. ಒಂದು ಕಡೆ ಉತ್ತರ Karnataka ಕ್ಕೆ ಸಾಕಷ್ಟು ಚರ್ಚೆ ಆಗ್ಬೇಕು, ಸೊ ಈ ಕಡೆ ಭಾಗದ ಸಮಸ್ಯೆಗಳು ಚರ್ಚೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಇದಾಗ್ತಾ ಇದೆ. ಒಂದ್ ಕಡೆ ಸಾಕಷ್ಟು ಜನಪ್ರತಿನಿಧಿಗಳೇ ಆ ಒಪ್ಕೊಂಡಿದ್ದಾರೆ. ಈಗ ವಿಶೇಷವಾಗಿ ಮಾಜಿ ಉಪ ವಿಧಾನ ಪರಿಷತ್ತಿನ ಉಪಸಭಾ ಸಭಾಪತಿಗಳಾಗಿ ಸಚೇತಕರಾಗಿರ್ತಕ್ಕಂಥ ಮಹಾಂತೇಶ್ ಕವಟಗಿಮಠ ಅವರು ಮಾತು ಹೇಳಿದ್ದಾರೆ ಸರ್, ಇಲ್ಲಿವರೆಗೂ ಸಹ ಉತ್ತರ Karnataka ದ ಒಂದು ಅಭಿವೃದ್ಧಿಗೋಸ್ಕರ ಯಾವ ಸರ್ಕಾರಗಳು ಸ್ಪಂದಿಸಿಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ನಿಮ್ಮ ಅಭಿಪ್ರಾಯ?
ಈಗಾಗಲೇ ಉತ್ತರ Karnataka ದ ಅಭಿವೃದ್ಧಿ ಆಗಬೇಕು, ಉತ್ತರ Karnataka ದ ಜೀವಂತ ಸಮಸ್ಯೆಗಳ ಚರ್ಚೆ ಆಗಬೇಕು, ಉತ್ತರ Karnataka ದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಬೆಳಗಾವಿಯಲ್ಲಿ ಒಂದು ಸುವರ್ಣಸೌಧವನ್ನು ಕಟ್ಟಿ ರಾಜ್ಯದ ಜನತೆಗೆ ಒಂದು ಹೊಸ ದಾಖಲೆಯನ್ನು ಮಾಡಿದ್ದಾರೆ. ಪ್ರತಿ ವರ್ಷವೂ ಚಳಿಗಾಲದ ಅಧಿವೇಶನವನ್ನು ಡಿಸೆಂಬರ್ನಲ್ಲಿ ಕರೆದು ಸಂಪೂರ್ಣವಾಗಿ ಚರ್ಚೆ ಮಾಡತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಆದರೆ ಮಾಜಿ ಉಪಸಭಾ ಸ ಮುಖ್ಯ ಸಚೇತಕರಾದಂಥ ಕೌಟಿಲ್ಗಿ ಮಠರವರು ಯಾಕೆ ಆ ರೀತಿಯಲ್ಲಿ ಹೇಳಿದರೋ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಕಳೆದ ಬಾರಿ ಅವ್ರ ಸರ್ಕಾರನೂ ಇತ್ತು, ಆವಾಗ ಅವ್ರು ಏನೇನು ಮಾಡಿದಾರೆ ಅಂಥದ್ದು ಕೂಡ ಈಗ ಹೇಳಬೇಕಾಗ್ತದೆ. ಜೊತೆಗೆ ನಮ್ಮ ಸರ್ಕಾರ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇದ್ದಾಗ ಎಲ್ಲ ಅಧಿವೇಶನಗಳನ್ನು ಬೆಳಗಾವಿಯಲ್ಲಿ ಮಾಡಿದ್ದೇವೆ. ಬೆಳಗಾವಿಯ ಜೀವಂತ ಸಮಸ್ಯೆಗಳನ್ನು ಚರ್ಚೆ ಮಾಡಿದ್ದೇವೆ. ಶಾಸಕರಿಗೆ ಹೆಚ್ಚು ಅವಕಾಶವನ್ನು ಕೊಟ್ಟಿದ್ದೇವೆ. ಮತ್ತು ಇವತ್ತು ಎಲ್ಲ ಸಮಸ್ಯೆಗಳು ಒಂದೇ ಸಲಕ್ಕೆ ಸಾಲ್ವ್ ಆಗೋದಿಲ್ಲ. ಬಹಳಷ್ಟು ಸಮಸ್ಯೆಗಳು ಇವೆ ದೇಶದಲ್ಲಿ, Karnataka ದಲ್ಲಿ, ದಕ್ಷಿಣ ಭಾಗದಲ್ಲಿ ಮತ್ತು ಹಳೆ ಮೈಸೂರು ಇವತ್ತು ಹೆಚ್ಚು ಅಭಿವೃದ್ಧಿ ಆಗಿದೆ. ಯಾಕಂದರೆ ಅಲ್ಲಿ ಮೈಸೂರು ಮಹಾರಾಜರ ಕಾಲದಿಂದ ಈ ಒಂದು ಬಾಂಬೆ Karnataka, ಹೈದರಾಬಾದ್ Karnataka, ಮೈಸೂರು Karnataka ಮೂರು, ಮದ್ರಾಸ್ Karnataka ಇತ್ತು, ಅದು ಮೈಸೂರು ಬರ್ತದೆ. ಅದರಲ್ಲಿ ಸಾಕಷ್ಟು ಸುಶಿಕ್ಷಿತೆ, ಅಲ್ಲಿ ಅನೇಕ ಅನುಭವಿ ರಾಜಕಾರಣಿಗಳು, ಅನೇಕ ಜನ ಮುಖ್ಯಮಂತ್ರಿಗಳು ಆ ಭಾಗದವರೇ ಆಗೋಗಿದ್ದಾರೆ. ಈ ಭಾಗದಲ್ಲಿ ನಮಗೆ ಅಷ್ಟೊಂದು ಅವಕಾಶ ಸಿಕ್ಕಿಲ್ಲ. ಸಿಗದೇ ಇದ್ದರೂ ಈಗ ನೀರಾವರಿ ಬಗ್ಗೆ ನಮ್ಮ ಸರ್ಕಾರ ಭಾಳಷ್ಟು ನೀರಾವರಿ ಕೆಲಸಗಳನ್ನು, ಕೆರೆ ತುಂಬತಕ್ಕಂಥ ಕೆಲಸವನ್ನು, ರಸ್ತೆಗಳನ್ನು ಮಾಡ್ತಕ್ಕಂಥ ಕೆಲಸಗಳನ್ನು, ಶುದ್ಧ ಕುಡಿಯುವ ನೀರಿನ ಶುದ್ಧ ಕುಡಿಯುವ ನೀರಿನ ಕೊಡ್ತಕ್ಕಂಥದ್ದು, ಪ್ರತಿಯೊಂದು ಮನೆಗೆ ಟಾಯ್ಲೆಟ್ಗಳನ್ನು ಕೊಡ್ತಕ್ಕಂಥದ್ದು, ಹತ್ತು ಹಲವಾರು ಯೋಜನೆಗಳನ್ನು ನಾವು ಕೊಟ್ಟಿದ್ದೇವೆ. ಜೊತೆಗೆ ಸರ್ವ ಜನಾಂಗದ ಸಮೃದ್ಧಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಕಳೆದ ಬಾರಿ ಐದು ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ ಕೊಟ್ಟು ಇವತ್ತು ಒಂದೇ ವರ್ಷದಲ್ಲಿ ಇಂಪ್ಲಿಮೆಂಟ್ ಕೂಡ ಮಾಡಿದೆ. ಹಾಗೆಯೇ ಕಳೆದ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಅನೇಕ ಗ್ಯಾರಂಟಿ, ಅನೇಕ ಭಾಗ್ಯಗಳನ್ನು ಕೂಡ ಕೊಟ್ಟಿದ್ದೇವೆ. ಇದು ಕೇವಲ ಉತ್ತರ Karnataka ಕ್ಕೆ ಮಾತ್ರವಲ್ಲ, ಎಲ್ಲರಿಗೂ ಕೂಡ ಆಗಿದೆ. ಹೆಚ್ಚು ಪಾಲು ನೀರಾವರಿಗೆ ನಮಗೆ ಭಾಳ ಸಂತೋಷ ಆಗಿದೆ. ಉದಾಹರಣೆಗೆ ನಮ್ಮ ಅಪ್ಪರ್ ತುಂಗಾದ ನೀರನ್ನು ಬಂಗಾರಪ್ಪನವ್ರ ಕಾಲದಲ್ಲಿ ಪ್ರಾರಂಭ ಆಯಿತು, ಖರ್ಗೆ ಅವ್ರ ಕಾಲದಲ್ಲಿ, ಎಚ್ ಕೆ ಪಾಟೀಲ್ರವ್ರ ಕಾಲದಲ್ಲಿ ಬಂದಂಥ ಎಲ್ಲ ಸರ್ಕಾರಗಳು ಇವತ್ತು ಕೆರೆಗಳನ್ನು ತುಂಬತಕ್ಕಂಥ ಕೆಲಸವನ್ನು ಈಗ ಮೊನ್ನೆ ಕೂಡ ನಮ್ಮ ಹೆಗ್ಗೇರಿಯನ್ನು ತುಂಬಿಸ್ತಕ್ಕಂಥ ಕೆಲಸ ಕೂಡ ಈ ವರ್ಷನೇ ನೀರು ಬಂದಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮೊನ್ನೆ ಭಾಗ್ಯನ ಅರ್ಪಣೆ ಮಾಡೋಗಿದ್ದಾರೆ. ಇನ್ನು ಅನೇಕ ಸಮಸ್ಯೆಗಳು ಇವೆ, ಇಲ್ಲ ಅಂತ ಹೇಳೋದಿಲ್ಲ. ಸರ್ಕಾರ ಆರ್ಥಿಕ ವ್ಯವಸ್ಥೆಯನ್ನು ಕೊಡಬೇಕು. ಕೇಂದ್ರ ಸರ್ಕಾರ, ಎರಡೂ ಸರ್ಕಾರಗಳು ಇದ್ದಾಗ ಭಾಳಷ್ಟು ಕೆಲಸವನ್ನು ಬಿ ಜೆ ಪಿ ಸರ್ಕಾರ, ಹಿಂದಿನ ಸರ್ಕಾರ ಮಾಡ್ಬೋದಾಗಿತ್ತು. ನಮ್ಮ ಡಬಲ್ ಇಂಜಿನ್ ಸರ್ಕಾರಗಳು ಅಂತ ಹೇಳಿಕೊಂಡ್ರು ಸಹಿತ ಅವರು ಹೇಳೋ ಅಂಥ ಕೆಲಸಗಳನ್ನು ಯಾವುದು ಕೂಡ ಮಾಡಿಲ್ಲ. ಹೆಸರಿಗೆ ಡಬಲ್ ಇಂಜಿನ್. ಈಗ ಏನಾಗಿದೆ, ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ, ನವಾರ್ಣಿಂದ ಬರ್ತಕ್ಕಂಥ, ರೈತರಿಗೆ ಕೊಡ್ತಕ್ಕಂಥ ಹಣ ಸರಿಯಾಗಿ ಕೊಡ್ತಾ ಇಲ್ಲ. ನಮ್ಮ ಟ್ಯಾಕ್ಸು ಒಂದು ರೂಪಾಯಿ ಕಟ್ಟಿದ್ರೆ ಅದ್ರ ಹದಿನೈದು ಪೈಸೆ ಸಹಿತ ನಮಗೆ ಕೊಡ್ತಾ ಇಲ್ಲ. ಅನೇಕ ರೀತಿಯಿಂದ ಕೇಂದ್ರ ಸರ್ಕಾರ ನಮ್ಮನ್ನು ಕಾಡ್ತಾ ಇದೆ. ಅದ್ರ ಜೊತೆಗೆ ಯಾರಿಗೂ ಆಡಳಿತ ಮಾಡೋಕೆ ಕೂಡ ಬಿಡ್ತಾ ಇಲ್ಲ. ಆಡಳಿತ ಮಾಡಿದರೆ ಮುಖ್ಯಮಂತ್ರಿಗಳ ಮೇಲೆ ಅವ್ರಿಗೆ ಕಿರುಕುಳ ಕೊಡ್ತಕ್ಕಂಥದ್ದು, ಹೂಡ ಮೂಡ, ಆಮೇಲೆ ಇ ಡಿಯನ್ನು ಕೊಡ್ತಕ್ಕಂಥದ್ದು, ಅನೇಕ ರೀತಿಯ ಕಿರುಕುಳಗಳನ್ನು ಕೊಡ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವುದೇ ಸರ್ಕಾರಕ್ಕೆ ಬಂದಾಗ ಅದಕ್ಕೆ ಜನಸಮ್ಮತಿ ಕೊಟ್ಟಂಥ ಸರ್ಕಾರವನ್ನು ಎಲ್ಲರೂ ಗೌರವಿಸಬೇಕು, ಕೇಂದ್ರನೂ ಕೂಡ ಗೌರವಿಸಬೇಕು. ಆ ದಿಶೆಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ನಮ್ಮ ಪಾಲಿನ ಹಣವನ್ನು ಕೊಡದೆ ನಮ್ಮ ಯೋಜನೆಗಳಿಗೆ ಕೊಟ್ಟಂಥ ಭಾಷೆಯನ್ನು ಇವತ್ತು ಅನೇಕ ಯೋಜನೆ, ಮಹದಾಯಿ ಯೋಜನೆ ಎಷ್ಟು ದಿವಸಗಳವರೆಗೆ ಇವತ್ತು ಉತ್ತರ Karnataka ದಲ್ಲಿ ಆಗಬೇಕಾಗಿತ್ತು. ಏನು ಬ್ಯಾನಿ ಆಗೈತೆ ಅವರಿಗೆ? ಇವತ್ತು ಕೇವಲ ಅದನ್ನು ಫಾರೆಸ್ಟು ಪರ್ಮಿಷನ್ ಕೊಡಬೇಕು ಅಂತಲೇ ಎಷ್ಟು ವರ್ಷ ಚರ್ಚೆ ಮಾಡ್ತಾ ಇದ್ದಾರೆ. ಅವ್ರ ಸರ್ಕಾರ ಇದ್ದಾಗೂ ಚರ್ಚೆ ಮಾಡಿದರು. ಇವತ್ತು ಫಾರೆಸ್ಟ್ನಿಂದ ಅದನ್ನು ಕ್ಲಿಯರೆನ್ಸ್ ಮಾಡೋಕ್ಕಾಗ್ತಾ ಇಲ್ಲ. ಎತ್ತಿನ ಹೊಳೆ ಅಂತ ಯೋಜನೆಗಳನ್ನು ಇವತ್ತು ಅಷ್ಟು ಬೇಗನೆ ಮುಗಿಸ್ತಕ್ಕಂಥದ್ದು ಸ ಮಾಡಬೇಕಾಗಿತ್ತು. ಇನ್ನೂ ಕೂಡ ಕೆಲವು ಯೋಜನೆಗಳು ನೆನಗುದಿಗೆ ಬಿದ್ದಿವೆ. ಇವತ್ತು ಬಹಳ ಜನರಿಗೆ ಹುಬ್ಬಳ್ಳಿ ಧಾರವಾಡಕ್ಕೆ ಕುಡಿಯೋ ನೀರಿನ ಯೋಜನೆ, ಅನೇಕ ಯೋಜನೆಗಳನ್ನು ಇನ್ನೂ ತರುವಲ್ಲಿ ಕೇಂದ್ರ ಸರ್ಕಾರ ಮೀನಾಮೇಷ ಮಾಡ್ತಾ ಇರೋದ್ರಿಂದ ಉತ್ತರ Karnataka ದ ಒಂದು ಅಭಿವೃದ್ಧಿ ಆಗಲಿಕ್ಕೆ ಕುಂಠಿತ ಆಗಿದೆ ಅನ್ನೋದನ್ನು ಭಾಳ ನಾನು ವಿಷಾದನೀಯವಾಗಿ ಈ ಒಂದು ವಿಷಯವನ್ನು ತಮ್ಮ ಹತ್ರ ಹೇಳ್ತಾ ಇದ್ದೇನೆ.
ಸರ್, ಈಗ ಇನ್ನೊಂದು ಸರ್, ಈಗ ಸರ್ಕಾರ ಕಲ್ಯಾಣ Karnataka ಮಂಡಳಿ ಅಂತ ಅಭಿವೃದ್ಧಿ ಮಂಡಳಿ ರಚನೆ ಮಾಡ್ತು, ವಿಶೇಷವಾಗಿ ಅದಕ್ಕೆ ಅನುದಾನವನ್ನು ಮೀಸಲಿಡ್ತು. ಈಗ ಇತ್ತೀಚೆಗೆ ಕಳೆದ ಒಂದು ಮೂರು ವರ್ಷಗಳ ಹಿಂದೆ ಈ ಕಡೆ ಭಾಗದ ಕಿತ್ತೂರು Karnataka ಅಂತ ಘೋಷಣೆ ಮಾಡಿ ಸರ್, ಏಳು ಜಿಲ್ಲೆಗಳು ಸೇರಿಸಿ. ಈಗ ವಿಶ್ಲೇಷಕರ ಅಭಿಪ್ರಾಯ ಏನಿದೆ ಅಂದ್ರೆ, ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮಾಡ್ಲಿ, ಅದಕ್ಕೂ ಒಂದು ಅನುದಾನ ಮೀಸಲಿಡ್ಲಿ ಅಂತ ಹೇಳ್ಬಿಟ್ಟು ನಿಮ್ಮ ಪಕ್ಷದ ಶಾಸಕರಾಗಿರ್ತಕ್ಕಂಥ ಲಕ್ಷ್ಮಣ್ ಸವದಿ ಅವರು ಹೇಳಿದ್ದಾರೆ.
ಖಂಡಿತ ಒಳ್ಳೆಯ ಒಂದು ಯೋಜನೆ. Ninety three seventy one J ಅನ್ನು ಅಲ್ಲಿ ಖರ್ಗೆ ಅವರು ಮತ್ತು ಧರ್ಮ್ ಸಿಂಗ್ ಅವರ ಪ್ರಯತ್ನ, ಅದರಲ್ಲಿ ವಿಶೇಷವಾಗಿ ಖರ್ಗೆ ಅವರ ಪ್ರಯತ್ನದಿಂದ ಅವತ್ತು ಕೇಂದ್ರದಲ್ಲಿ ತಿದ್ದುಪಡಿ ಆಗಿದೆ. ಇವತ್ತು ಆ ವಿಶೇಷವಾದಂಥ ಅನುದಾನವನ್ನು ಈ ದಿಶೆಗೆ ನಾನು ಕೂಡ ಸಮ್ಮತಿಸುತ್ತೇನೆ. ಕಿತ್ತೂರು Karnataka ದ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ವಿಶೇಷ ಅನುದಾನವನ್ನು ಕೊಡಬೇಕು ಅಂತ ಹೇಳಿ ಕೂಡ ನಾನು ಈ ಸಂದರ್ಭದಲ್ಲಿ ಉತ್ತರ Karnataka ದ ಪರವಾಗಿ ಮಾತನಾಡ್ತಾ ಇದ್ದೇನೆ.
ಸರ್, ಇನ್ನೊಂದು, ಹಾವೇರಿ ಜಿಲ್ಲೆ ಅಂತಕ್ಕಂಥದ್ದು ತುಂಬಾ ರೈತಾಪಿ ವರ್ಗದ ಕೂಡಿರ್ತಕ್ಕಂಥ ಜಿಲ್ಲೆ. ವಿಶೇಷವಾಗಿ ಬೇರೆ ಕಡೆಯವರು ಬಂದು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ. ಇಲ್ಲೇ ಸ್ಥಳೀಯವರೇ ಒಂದ್ ರೀತಿ ಜಿಲ್ಲಾ ಉಸ್ತುವಾರಿ ಸಚಿವರಾದ್ರೆ ಸ್ಥಳೀಯವಾಗಿ ಸ್ವಲ್ಪ ಗೊತ್ತಿದೆ, ಗೊತ್ತಿರುತ್ತೆ. ವಿಶೇಷವಾಗಿ ನಿಮ್ಮ ಅಭಿಮಾನಿಗಳು ಒಂದ್ ಕಡೆ ಇದ್ ಮಾಡ್ತಾರೆ, ನೀವು ಸಚಿವರಾಗಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಸರ್?
ನಾನು ಇದಕ್ಕೆ ಪ್ರತಿಕ್ರಿಯೆ ಕೊಡೋದಿಲ್ಲ. ನಮ್ಮ ಒಂದು ಪಕ್ಷ ರಾಜ್ಯದಲ್ಲಿ ಮುಖ್ಯಮಂತ್ರಿಯವರು ನಮ್ಮ ಪಕ್ಷದವರೇ ಇದ್ದಾರೆ. ಪಕ್ಷ ಅಂದಮೇಲೆ ಅನೇಕ ಸಮಸ್ಯೆಗಳು ಇರ್ತವೆ ಪಕ್ಷದಲ್ಲಿ. ಆ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥದ್ದು ಹೈಕಮಾಂಡು ಮತ್ತು ಮುಖ್ಯಮಂತ್ರಿಗಳು ಜವಾಬ್ದಾರಿ ಕೂಡ ಇದೆ. ಇದನ್ನು ಹೈಕಮಾಂಡ್ನವರು ಮಂತ್ರಿಯನ್ನಾಗಿ ಮಾಡಬೇಕು ಅನ್ನೋದು ಎಲ್ಲರ ಆಶೆನೂ ಕೂಡ, ಅಭಿವೃದ್ಧಿ ಮತ್ತೊಂದರಿಂದ. ಆದರೆ ನಾವು ಹೈಕಮಾಂಡಿನ ತೀರ್ಮಾನವೇ ಅಂತಿಮ. ಆದ್ದರಿಂದ ನಾನು ಹೈಕಮಾಂಡಿನ ಟಿಕೆಟ್ ಪಡೆದು ಶಾಸಕನಾಗಿ ಶಾಸನದಲ್ಲಿ ನಾನು ಇದ್ಕೊಂಡಿದ್ದು ಅವ್ರ ಬಗ್ಗೆ ದೂರು ಹೇಳ್ತಕ್ಕಂಥದ್ದು ಸರಿಯಾದದ್ದು ವ್ಯವಸ್ಥೆ ಅಲ್ಲ. ಅದರಿಂದ ನಮ್ಮ ಪಕ್ಷದ ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್, ಕೇಂದ್ರದ ಹೈಕಮಾಂಡು ಅವ್ರು ನಿರ್ಧಾರ ತಗೊತಾರೆ. ಮತ್ತೆ ಮುಂದಿನ ದಿನಗಳಲ್ಲಿ ರೀಸಫಲ್ ಮಾಡುವಾಗ ಎಲ್ಲವನ್ನು ಪರಿಗಣಿಸಿ ಅದನ್ನು ಮಾಡ್ತಾರೆ ಅನ್ನೋ ವಿಶ್ವಾಸ ನಮಗಿದೆ.
ಸರ್, ಈಗ ಇನ್ನೊಂದು ವಿಷಯ ಸರ್, ಇತ್ತೀಚೆಗೆ ಶಿಗ್ಗಾಂವ್ ಎಲೆಕ್ಷನ್ ಆಯಿತು, ಸಾಕಷ್ಟು ನಿಮ್ಮ ಸಂಘಟಿತ ಪ್ರಯತ್ನ ಅದಲ್ಲಿ ವಿಶೇಷವಾಗಿ ಕಾಂಗ್ರೆಸ್ ಪತಾಕೆನ ಹಾರಿಸಿದ್ರ ಯುವ ಶಾಸಕರು ಪಟಣ್ಣ ಅಂತಕ್ಕಂಥವ್ರಿಗೆ ಏನು ಕಿವಿ ಮಾತು ಹೇಳಿಕ್ ಬಯಸ್ತೀರಿ ಹೊಸ ಶಾಸಕರಿಗೆ?
ಹೊಸ ಶಾಸಕರು ಪಾಪ ಈಗ ಬಂದಾರೆ. ಇನ್ನು ಪ್ರಮಾಣ ಅಲ್ಲಿ ಹೋದಾಗ ಈ ರೋಡ್ ಸರಿ ಇಲ್ಲ, ಆ ರೋಡ್ ಸರಿ ಇಲ್ಲ, ನಾವು ಕೇಳಿದ್ದನ್ನ ಬೊಮ್ಮಾಯಿಯವರು ಗಮನಿಸ್ತಾ ಇಲ್ಲ, ನಾವೇನೇ ಹೇಳಿದ್ರು ಎಲ್ಲೋ ಕರೀತಾರೆ, ಏನೋ ಮಾಡ್ತಾರೆ, ಕ್ಷೇತ್ರದ ಬಗ್ಗೆ ನಿರ್ಲಕ್ಷ್ಯತನ ಮಾಡಿದಾರೆ, ಅದರಿಂದ ಈ ಸರಿ ನಾವು ನಿಮ್ಮನ್ನು ಆರಿಸಿ ತರ್ತೀವಿ ಅನ್ನೋ ಮಾತನ್ನು ಹೇಳ್ತಿದ್ರು. ನುಡಿದಂತೆ ನಡೆದಿದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು ಕೂಡ ನುಡಿದಂತೆ ನಡೆದು ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋ ರೀತಿಯಲ್ಲಿ ಇವತ್ತು ವಕ್ಫ್ ಬಗ್ಗೆ ಅವರು ತುಂಬ ರೋಷಾವೇಶವಾಗಿ ಅದನ್ನು ಹಿಂದೂ ಮುಸ್ಲಿಂ ಬಿತ್ತಕ್ಕೆ ಹೋಗಿದ್ರು. ಅದು ಅವರಿಗೆ ಫಲಿಸ್ಲಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಒಬ್ಬ ಮುಖ್ಯಮಂತ್ರಿ ಮಗ ಸೋಲ್ತಾನ, ಚನ್ನಪಟ್ಟಣದಲ್ಲಿ ಒಬ್ಬ ಮುಖ್ಯಮಂತ್ರಿ ಮಗ ಸೋಲ್ತಾನ. ಆದ್ದರಿಂದ ಜನ ಯಾವತ್ತು ಪ್ರಗತಿಯ ಪರವಾಗಿದ್ದಾರೆ ಅನ್ನೋದಕ್ಕೆ ಈ ಚುನಾವಣೆ ಸಾಕ್ಷಿಯಾಗಿದೆ. ನಾವು ಒಂದೂರ ಮೂವತ್ತಾರು ಇದ್ವಿ, ನೂರ ಮೂವತ್ತೆಂಟಾಗಿದ್ದೇವೆ. ಆದ್ದರಿಂದ ಕಾಂಗ್ರೆಸ್ಸು ಮುನ್ನಡೆ ಇದೆ. ಜನ ಕಾಂಗ್ರೆಸ್ಸಿನ ಪ್ರ
ವಿಶೇಷವಾಗಿ ಸತೀಶ್ ಜಾರಕಿಹೊಳಿ ಅವರು ಸಿ ಎಂ ಆಗಬೇಕು ಅಂತ ಒಂದ್ ಕಡೆ ಇದಾಗ್ತಾ ಇದೆ, ಒಂದ್ ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಮುಗಿ ಮುಂದುವರಿಬೇಕು ಐದು ವರ್ಷ ಅಂತ ಇದಾಗ್ತಾ ಇದೆ, ಇನ್ನೊಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು ಇದು ಮಾಡ್ತಾ ಇರ್ತಕ್ಕಂಥದ್ದು, ಇಲ್ಲ ಒಂದ್ ಕಡೆ ಯಾಕೆ ಸರ್ ಇದು ಈ ರೀತಿ ಏನು ಸಿದ್ದರಾಮಯ್ಯ ಅವರೇ ಮುಂದುವರಿತಾರೋ ಅಥವಾ ಚೇಂಜ್ ಆಗುತ್ತೆ ಸರ್?
ಅದರಲ್ಲಿ ಯಾವುದೇ ಸಂಶಯವಿಲ್ಲ. ನಮಗೆ ಒಂದು ಹೈಕಮಾಂಡ್ ಇದೆ, ಹೈಕಮಾಂಡಿನ ತೀರ್ಮಾನವೇ ಅಂತಿಮ ಅಂತ ಹೇಳ್ಬಿಟ್ಟೆ. ನಾನು ಈ ಜಿಲ್ಲೆಯ ಮಂತ್ರಿ ಆಗ್ಬೇಕಾದ್ರೂ ನಾವು ಹೈಕಮಾಂಡನ್ನು ಕೇಳಬೇಕು. ಎಲ್ಲವನ್ನು ಕೂಡ ಹೈಕಮಾಂಡ್ ಗಮನಿಸ್ತದೆ. ಯಾರ್ಯಾರಿಗೆ ಏನೇನು ಮಾತು ಕೊಟ್ಟಿದ್ದಾರೆ ಅದು ಯಾರಿಗೂ ಗುರ್ತಿಲ್ಲ. ಅವರು ಅವ್ರಿಗೆ ಯಾರಿಗೆ ಏನು ಕೊಟ್ಟಾರ, ಇವ್ರಿಗೆ ಏನು ಹೇಳಿದಾರೆ ಗುರ್ತಿಲ್ಲ. ಆದರೆ ಈಗ ಸದ್ಯಕ್ಕಂತೂ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ, ಮುಖ್ಯಮಂತ್ರಿಗಳು ಇದ್ದಾರೆ. ಈಗ ಭಾಳ ಸಂಕಟದ ಸಮಯದಲ್ಲಿ ಮುಖ್ಯಮಂತ್ರಿಗಳು ಭಾಳ ಜವಾಬ್ದಾರಿಯಿಂದ ಅದನ್ನು ನಿಭಾಯಿಸಿದಾರೆ. ಮತ್ತು ಇವತ್ತು ಕೂಡ ನಾನು ಇವತ್ತು ನೋಡಿಲ್ಲ, ಇವತ್ತು ಸ್ವಾಭಿಮಾನಿ ಸಮಾರಂಭ ಹಾಸನದಲ್ಲಿ ಆಗಿದೆ, ಯಾವ ರೀತಿ ಆಯಿತು ನನಗೆ ಗುರ್ತಿಲ್ಲ.
ಹಾಂ ಸರ್.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.